ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ. ಶಾಸಕರ ಕಿಸೆಗೆ ದುಡ್ಡು ಹೋಗುತ್ತಿದೆ ಎಂದು ಮಾತನಾಡುವ ಮಾಜಿ ಶಾಸಕರು, ಇದನ್ನು ಸಾಬೀತುಪಡಿಸಿದರೆ ನಾನು ರಾಜಕೀಯ ನಿವೃತ್ತಿಯಾಗುತ್ತೇನೆ, ಇಲ್ಲ ಅಂದರೆ ತಾವು ಮಾನಹಾನಿ ಕೇಸಿಗೆ ಸಿದ್ಧರಾಗಿ ಎಂದು ಸಾಬೂನು ಮತ್ತು ಮಾಜಿಕ ನಿಗಮದ ಅಧ್ಯಕ್ಷ ಶಾಸಕ ಸಿ.ಎಸ್. ನಾಡಗೌಡ ಅಪ್ಪಾಜಿ ಸವಾಲು ಎಸಗಿದರು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಮಂಗಳವಾರ ಮಧ್ಯಾಹ್ನ ಜಿಲ್ಲಾಡಳಿತ ವಿಜಯಪುರ, ನಗರಾಭಿವೃದ್ಧಿ ಇಲಾಖೆ, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪಟ್ಟಣ ಪಂಚಾಯತ್ ನಾಲತ್ವಾಡ್ ಇವರ ಸಂಯುಕ್ತಾಶ್ರಯದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ 2.0 ಯೋಜನೆಯಡಿ ನಾಲತ್ವಾಡ್ ಪಟ್ಟಣಕ್ಕೆ ಕುಡಿಯುವ ನೀರಿನ ಸರಬರಾಜು ವಿತರಣಾ ವ್ಯವಸ್ಥೆ ಕಲ್ಪಿಸುವ ಯೋಜನೆಗೆ ಭೂಮಿ ಪೂಜಾ ಸಮಾರಂಭದಲ್ಲಿ ಮಾತನಾಡಿದ ಅವರು, ಜವಾಬ್ದಾರಿ ಇರುವ ಮಾಜಿ ಶಾಸಕರು ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು ಇನ್ನು ಮುಂದೆ ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕು ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ತೊಂದರೆ ಏನಿಲ್ಲ. ರಾಜ್ಯ ಸರ್ಕಾರ ಈಗಿದ್ರೂ ಕರ್ನಾಟಕ ರಾಜ್ಯ ಸರ್ಕಾರ, ಹಿಂದಿದ್ರು ಕರ್ನಾಟಕ ರಾಜ್ಯ ಸರ್ಕಾರ. ನಾವು ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ತಕರಾರು ಮಾಡೋ ಪ್ರಶ್ನೆ ಇಲ್ಲ. ಇಲ್ಲಿ ಒಂದು ಪ್ರಶ್ನೆ ಏನು ಬರ್ತೈತೆ ಅಂದ್ರೆ, ನಾನೇ ಈ ಕೆಲಸವನ್ನ ಮಾಡಿಸಿದೆ ಅನ್ನುವಂಥ ಶಬ್ದವನ್ನು ಮುಚ್ಚಿಟ್ಟು ಹೋಗೋದಿಲ್ಲ. 2003-10-2015ರಲ್ಲಿ ನಾಲತ್ವಾಡ ಪಟ್ಟಣ ಪಂಚಾಯತಿಯಿಂದ ಒಂದು ರೆಸೊಲ್ಯೂಷನ್ ಮಾಡಿ ಇದನ್ನ ಸರ್ಕಾರಕ್ಕೆ ಕಾಪಿಯನ್ನು ಕಳಿಸ್ಕೊಡ್ತೇವೆ. ಈ ಕಾಪಿಯನ್ನು ಕಳಿಸ್ಕೊಟ್ಟಾದ ನಂತರ ಇದಕ್ಕೆ ಒಳಚರಂಡಿ ಮಂಡಳಿಯವರು 21-11-2016ಕ್ಕೆ ಮುದ್ದೇಬಿಹಾಳ ತಾಲೂಕಿನ ನಾಲತ್ವಾಡ ಗ್ರಾಮ ಪಂಚಾಯಿತಿಯ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸುವುದರಿಂದ ಸದರಿ ಪಟ್ಟಣ ವ್ಯಾಪ್ತಿಯಲ್ಲಿ ಕುಡಿ ನೀರಿನ ಪೂರೈಕೆಗೆ.